ಹೈಕೋರ್ಟ್ನಲ್ಲಿರುವ ಮರುತನಿಖೆಯ ಹೈಕೋರ್ಟ್ನಲ್ಲಿರುವ ಈ ಸೌಜನ್ಯ ಪ್ರಕರಣದಲ್ಲಿ ಕೆಲವು ಲೋಪದೋಷಗಳು ಕಂಡು ಬಂದಿದ್ದಾವೆ ಅಂತಲೇ ಹೇಳ್ಬೋದು. ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಪಕ್ಕದಲ್ಲೇ ಕೂತಿದ್ದ ಸೌಜನ್ಯ ಫ್ರೆಂಡ್ ಅನ್ನ ಸಾಕ್ಷಿಯನ್ನು ಕೂಡ ಇವರು ಯಾರು ಮಾಡಿಲ್ಲ ಅಂತಾನೆ ಹೇಳ್ಬೋದು. ಹರ್ಷದ್ ಖಲೀಫಾನ ಒಂದು ಮುಸ್ಲಿಂ ವಿದ್ಯಾರ್ಥಿನಿ ಸೌಜನ್ಯ ಫ್ರೆಂಡ್ ಆಗಿರ್ತಾಳೆ. ಅವಳು ಬಸ್ಸಿನಲ್ಲಿ ಕೂತಿರ್ತಾಳೆ. ಅವಳ ಸಾಕ್ಷಿಯನ್ನು ಕೂಡ ಈ ಸ್ಥಳೀಯರ ಪೊಲೀಸರು ತೆಗೆದುಕೊಳ್ಳೋದಿಲ್ಲ. ಹಾಗೂ ಯಾವುದೇ CID ತಂಡವು ಕೂಡ ಹರ್ಷದ್ ಖಲೀಫಾ ಬಗ್ಗೆ ಯಾವುದೇ ಒಂದು ಮಾಹಿತಿಯನ್ನು ಕೂಡ ಕಲೆ ಹಾಕೋದಿಲ್ಲ ಅಂತಾನೆ ಹೇಳ್ಬೋದು. ಈ ಸೌಜನ್ಯ ಪ್ರಕರಣದಲ್ಲಿ ಹೇಳ್ಬೇಕಂತ ಹೇಳಿದ್ರೆ, ಸೌಜನ್ಯ 9ನೇ ತಾರೀಕು ಮಿಸ್ ಆಗ್ತಾಳೆ. ಹಾಗೂ ಅವಳ ಜೊತೆಗೆ ಒಂದು ಛತ್ರಿ ಇರುತ್ತೆ ಹಾಗೂ ಒಂದು ಚಪ್ಪಲಿ ಸಿಕ್ಕುತ್ತೆ. ಆ ಛತ್ರಿಯ ಇನ್ವೆಸ್ಟಿಗೇಷನ್ ಕೂಡ ಮಾಡೋದಿಲ್ಲ. ಹಾಗೂ ಅವಳನ್ನು ಆ ಒಂದು ಡೆಡ್ ಬಾಡಿ ಒಂದು ಮಧ್ಯರಾತ್ರಿ ತಂದು ಬಿಸಾಕ್ತಾರೆ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಅವಳ ವಾಚ್ಗೆ ನೀರು ಹೋಗಿ ಸುಮಾರು 2.15 ಗಂಟೆ ಅಷ್ಟೊತ್ತಿಗೆ ನಿಂತಿರುತ್ತೆ. ಹಾಗೂ ಅದನ್ನು ಕೂಡ ಈಗ ಗಮನಿಸಿರ್ತಾರೆ. ಅದನ್ನು ಕೂಡ ಸರಿಯಾಗಿ ತನಿಖೆ ನಡೆಸೋದಿಲ್ಲ. ಕರೆಕ್ಟ್ 2.15 ಗಂಟೆಗೆ ಅವಳ ವಾಚ್ ಕೂಡ ನೀರು ಹೋಗಿ ನಿಂತಿರುತ್ತೆ. ಅಂದರೆ ಸುಮಾರು 1ರಿಂದ 2-3 ಗಂಟೆಯ ಸಮಯಕ್ಕೆ ಆ ಬಾಡಿಯನ್ನು ತಂದು ಅಲ್ಲಿ ಹಾಕಿರ್ತಾರೆ. ಅದರ ಹಿಂದಿನ ದಿನ ಕೂಡ ಈ ಡಾಗ್ ಸ್ಕ್ವಾಡ್ಗಳೆಲ್ಲ ಬಂದಿರ್ತಾರೆ. ಆದರೆ ಡಾಗ್ ಸ್ಕ್ವಾಡ್ಗಳು ಯಾರು ಕೂಡ ಅದನ್ನು ಸರಿಯಾಗಿ ಹುಡ್ಕೋದಿಲ್ಲ. ಅಲ್ಲಿ ಆ ಕಾಡಿನಲ್ಲಿ ಬಹಳಷ್ಟು ಜನ ಕೂಡ ಅಲ್ಲೆಲ್ಲ ಹುಡುಕಾಡಿರ್ತಾರೆ. ಸೌಜನ್ಯ ದೇಹ ಸಿಕ್ಕಿರೋದಿಲ್ಲ. ಅಂದ್ರೆ ಇವ್ರು ಹೇಳೋದು ಏನಂದ್ರೆ, ಸಂತೋಷ್ ರಾವ್ ಕರ್ಕೊಂಡು ಹೋಗ್ತಾನೆ ಆ ತೋಡಿನ ಒಳಗೆ ಅಂತೇಳಿ. ಹೇಗೆ ಸಂತೋಷ್ ರಾವ್ ಒಬ್ಬ ಅದನ್ನು ಕರ್ಕೊಂಡು ಹೋಗ್ತಾನೆ? ಈ ಡಾಗ್ ಸ್ಕ್ವಾಡ್ ಕೂಡ ಹೋಗೋದಿಲ್ಲ ಅಂತ ಹೇಳಿದ್ರೆ ಸಂತೋಷ್ ರಾವ್ ಹೇಗೆ ಕರ್ಕೊಂಡು ಹೋಗ್ತಾನೆ ಅನ್ನೋದು ಒಂದು ಪ್ರಶ್ನೆಯಾಗಿ. ಈಗ ಸೌಜನ್ಯದ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಅವಳ ದೇಹದಲ್ಲಿ ಒಂದು ಸ್ವಲ್ಪ ಊಟದ ಅಂಶ ಇತ್ತು ಅಂತ ಹೇಳಿ, ಅದರಲ್ಲಿ ಕೆಲ ಜೀರ್ಣವಾಗದ ಒಂದು ಊಟದ ಅಂಶ ಒಂದು ಸುಮಾರು 6 ಗಂಟೆಯ ಸಮಯಕ್ಕೆ ಕೊಟ್ಟಿರ್ತಾರೆ ಅಂತಾನೆ ಹೇಳ್ಬೋದು. ಅದನ್ನು ಕೂಡ ಈ ಡಾಕ್ಟರ್ ಆದಮ್ ಅವರು ಸರಿಯಾಗಿ ತನಿಖೆ ನಡೆಸೋದಿಲ್ಲ. ಅದಕ್ಕೆ ಅವರು ನ್ಯಾಯಾಲಯದಲ್ಲಿ ಕಾರಣ ಏನ್ ಕೊಡ್ತಾರೆ ಅಂದ್ರೆ, ಸರಿಯಾದ ಬೆಳಕಿನ ವ್ಯವಸ್ಥೆ ಇರೋದಿಲ್ಲ ಅಂತ ಹೇಳಿ ಈ ಒಂದು ಕೇಸನ್ನು ಮುಚ್ಚಾಕುವ ಪ್ರಯತ್ನವನ್ನೇ ಈ ಡಾಕ್ಟರ್ ಆದಮ್ ಅವರು ಮಾಡಿದ್ದಾರೆ. ಅಥವಾ ಈ ಯೋಗೀಶ್ ಕುಮಾರ್ ಅವರು ಕೂಡ ಸರಿ ಮನೆಯಿಂದ ಒಂದು ಒಳ ಉಡುಪನ್ನು ತೆಗೆದುಕೊಂಡು ಬರ್ತಾರೆ. ಆ ಮನೆಯಿಂದ ಒಳ ಉಡುಪು ತೆಗೆದುಕೊಂಡು ಬಂದು ಅದನ್ನು ಕೂಡ ಈ ಒಂದು ರಿಪೋರ್ಟ್ ಅಲ್ಲಿ ಸೇರಿಸ್ತಾರೆ ಅಂತ ಹೇಳಿದ್ರೆ, ಅದು ಕೂಡ ಒಂದು ಈ ಪ್ರಕರಣವನ್ನು ಪ್ರಾರಂಭಿಕ ಹಂತದಲ್ಲೇ ಮುಚ್ಚುವ ಪ್ರಯತ್ನ ನಡೆದಿತ್ತು ಅಂತಾನೆ ಹೇಳ್ಬೋದು. ಹಾಗೂ ಅವಳ ಬ್ಯಾಗ್ ಅಲ್ಲಿ ಕೂಡ ಪುಸ್ತಕಗಳನ್ನು ಕೂಡ ಇವರು ತಗೊಳೋದಿಲ್ಲ. ಕೇವಲ ಪುಸ್ತಕಗಳು ಬ್ಯಾಗ್ ಒದ್ದೆ ಆಗಿರೋದಿಲ್ಲ. ಆ ನಂತರ ಆ ಪುಸ್ತಕಗಳನ್ನು ಕೂಡ ಇವರು ತೆಗೆದು ಎಸೀತಾರೆ, ಅದನ್ನು ಕೂಡ ಸರಿಯಾಗಿ ಸೇರಿಸೋದಿಲ್ಲ. ಹಾಗೂ ಅವರ ಯೂನಿಫಾರ್ಮ್ ಕೂಡ ಒದ್ದೆ ಆಗಿರೋದಿಲ್ಲ. ಮತ್ತು ಅದರಲ್ಲಿ ಒಂದು ಚೀಟಿಯನ್ನು ಕೂಡ ಫೋನ್ ನಂಬರ್ ಬರೆದಿರ್ತಾರೆ ಮನೆಯಿಂದ ತಗೊಂಡು ಹೋಗಿ. ಇದನ್ನು ಕೂಡ ಒಂದು ಅನುಮಾನಕ್ಕೆ ಕಾರಣ ಆಗ್ತದೆ. ಇದನ್ನು ಗಿರೀಶ್ ಮಟ್ಟಣ್ಣ ಸರ್ ಅವರು ಹೇಳಿದ್ದಾರೆ, ಇದೊಂದು ಯಾವುದೇ ಒಂದು ಬೇರೆ ರೀತಿಯ ಒಂದು ದಾರಿ ತಪ್ಪಿಸುವ ಕೆಲಸವನ್ನು ಈ ಚೀಟಿ ಮುಖಾಂತರ ಬರೆದು ಒಂದು ತೋರಿಸುವ ಒಂದು ಬೇರೆಯ ರೀತಿಯ ತನಿಖೆಯನ್ನು ದಾರಿ ತಪ್ಪಿಸುವ ಒಂದು ಪ್ರಯತ್ನವನ್ನು ಮಾಡ್ತಾರೆ ಅಂತೇಳಿ ಗಿರೀಶ್ ಮಟ್ಟಣ್ಣವರ್ ಸರ್ ಅವರು ಹೇಳಿದ್ರು. ಹೀಗೆ ಕೂಡ ಸೌಜನ್ಯ ಪ್ರಕರಣದಲ್ಲಿ ಬಹಳಷ್ಟು ಲೋಪದೋಷಗಳು ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ನಂತರ 12ನೇ ತಾರೀಕು ಈ ಸಂತೋಷ್ ರಾವ್ನ ಹಿಡಿತಾರೆ ಹೋಗಿ. ಅಂದ್ರೆ 9ನೇ ತಾರೀಕು ಸೌಜನ್ಯ ಮಿಸ್ ಆದ್ರೆ 12ನೇ ತಾರೀಕು 13ನೇ ತಾರೀಕು ಸಂತೋಷ್ ರಾವ್ನ ಹಿಡ್ಕೊಂಡ್ ಬರ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಒಬ್ರು ಹೇಳ್ತಾರೆ, ಈ ಕಳ್ಳ ಅಂತ ನಾವು ಹಿಡ್ಕೊಂಡ್ ಬಂದಿದ್ದು ಇವನು ಬಾಹುಬಲಿ ಬೆಟ್ಟದಲ್ಲಿ ಅಂತೇಳಿ. ಹಾಗಾದ್ರೆ ಸಂತೋಷ್ ರಾವ್ನೇನ ಇದನ್ನ ಎಲ್ಲ ಕೂಡ ಈ ಸಾಕ್ಷಿಯನ್ನು ನಾಶ ಮಾಡಿದ್ದ ಅಂತ ಒಂದು ಪ್ರಶ್ನೆಗಳು ಕೂಡ ಕಾಡ್ತದೆ ಅಂತಾನೆ ಹೇಳ್ಬೋದು. ಈ ಯೋಗೀಶ್ ಕುಮಾರ್ ಅವರು ಆ ವೆಜಿನಲ್ ಸ್ವಾಬ್ನ 10 ದಿನ ಕಳೆದು ಒಂದು ರಿಪೋರ್ಟ್ ನ ಕಳಿಸ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಪ್ರಾರಂಭಿಕ ಹಂತದಲ್ಲಿ ಅದು ಯಾವ ರೀತಿಯ ಟೆಸ್ಟಿಗೂ ಕೂಡ ಆ ವೆಜಿನಲ್ ಸ್ವಾಬ್ಗಳು ಹೋಗೋದಿಲ್ಲ. ಹಾಗೂ ಡಾಕ್ಟರ್ ಆದಮ್ ಕೂಡ ಆ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನು ಸರಿಯಾಗಿ ಬೆಳಕಿನ ವ್ಯವಸ್ಥೆಯಲ್ಲಿ ನಾವು ಮಾಡಿಲ್ಲ ಅಂತ ಹೇಳ್ತಾರೆ. ಬೆಳಕಿನ ವ್ಯವಸ್ಥೆ ಇಲ್ಲದಿದ್ದ ಕಾರಣ ನಾನು ಸರಿಯಾಗಿ ಮಾಡೋಕ್ಕಾಗೋದಿಲ್ಲ, ರಿಪೋರ್ಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಒಂದು ನ್ಯಾಯಾಲಯದಲ್ಲಿ ಅಂತ ಹೇಳಿದ್ರೆ, ಇದು ಒಂದು ವ್ಯವಸ್ಥಿತವಾಗಿ ಎಲ್ಲ ಒಂದು ಪೊಲೀಸ್ ಇಲಾಖೆ ಹಾಗೆ ಒಬ್ಬ ಒಂದು ಅಧಿಕಾರಿಗಳು ಎಲ್ಲ ಸೇರಿ ಪ್ರಕರಣವನ್ನು ಮುಚ್ಚಿ ಹಾಕುವ ಪ್ರಯತ್ನ ಪ್ರಾರಂಭಿಕ ಹಂತದಲ್ಲೇ ಮಾಡಿದ್ದಾರೆಯೇ ಒಂದು ಪ್ರಭಾವಿಗಳ ಒಳಪಟ್ಟು ಅಂತ ಹೇಳಿ ಕಾಣ್ತದೆ. ಯಾಕಂತ ಹೇಳಿದ್ರೆ ಈಗ ನಾವು ಗಮನಿಸುವುದಾದರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ಪ್ರಕರಣದ ಬಗ್ಗೆ ನಾವು ಪ್ರಾರಂಭಿಕ ಹಂತದಲ್ಲಿ ಹೋರಾಟ ಆರಂಭವಾದ ಹಂತದಲ್ಲಿ ಕೇಳಿದಾಗ, ಇಲ್ಲ ನಾನು ನೀವು ಕೋರ್ಟಿಗೆ ಹೋಗ್ಬೇಕಾಗುತ್ತೆ, ಜಡ್ಜ್ಮೆಂಟ್ ಕಾಪಿ ತಗೊಂಡು ಬನ್ನಿ, ಅದನ್ನು ಓದಿ ನಾನು ಹೇಳ್ತೇನೆ ಒಂದು 4 ದಿನ ಬಂದು ಅಂತ ಹೇಳಿ ಆ ರೀತಿಯ ಒಂದು ಉತ್ತರವನ್ನು ಕೊಟ್ಟಿದ್ರು. ಸರಿ, ಆಗ ಕೋರ್ಟೆ ನಿಮಗೆ ಒಂದು ನೋಟಿಸ್ ನೀಡಿದೆ ತಾನೆ, ಆ ನೋಟಿಸ್ಗೂ ಕೂಡ ನೀವು ಉತ್ತರ ನೀಡೋದಿಲ್ಲ ಅಂತ ಹೇಳಿದ್ರೆ ಏನು ಜನರಿಗೆ ಒಂದು ಅನುಮಾನ ಮೂಡುತ್ತೆ. ಹಾಗೂ ನೀವು ಮರುತನಿಖೆ ಮಾಡಿ ಅಂತ ಇಷ್ಟೊಂದು ಹೋರಾಟ ನಡೆದ್ರು ಕೂಡ ನಿಮ್ಮ ಗೃಹ ಸಚಿವರು ಹೇಳ್ತಾರೆ ಇದೊಂದು ಮುಗಿದು ಹೋದ ಅಧ್ಯಾಯ ಅಂತ ಹೇಳಿ, ಹಾಗೂ ಮರುತನಿಖೆಯನ್ನು ಮಾಡೋದಿಲ್ಲ, ಮರುತನಿಖೆ ನೋಟಿಸಿಗೂ ಕೂಡ ಉತ್ತರ ಕೊಡೋದಿಲ್ಲ. ಆ ಸಮಯದಲ್ಲಿ ನೀವು ಒಂದು ಕ್ಷೇತ್ರಕ್ಕೆ ಹೋಗಿ ಫೋಟೋ ಎಲ್ಲ ತೆಗೆದುಕೊಂಡು ಹಾಕ್ತೀರಾ ಅಂತ ಹೇಳಿದ್ರೆ ನೀವು ಎಲ್ಲರೂ ಸೇರಿ ಒಂದು ಕುಟುಂಬವನ್ನು ಕಾಪಾಡ್ತಾ ಇದ್ದೀರಾ. ಮುಖ್ಯಮಂತ್ರಿಗಳು ಹಾಗೂ ಈ ಪ್ರಧಾನಮಂತ್ರಿಗಳು ಅಷ್ಟೇ, ಅವರು ಎಲ್ಲದಕ್ಕೂ ಮನ್ ಕಿ ಬಾತಲ್ಲಿ ಮಾತಾಡ್ತಾರೆ, ಟ್ವೀಟ್ ಮಾಡ್ತಾರೆ, ಹಾಗೂ ಎಲ್ಲದನ್ನೂ ಕೂಡ ಒಂದು ಹಾಡು ಸಾಕು ಈ ಪ್ರಧಾನಮಂತ್ರಿಗಳು ಟ್ವೀಟ್ ಮಾಡ್ತಾರೆ. ಹಾಗೂ ಮಂಗಳೂರಿನಲ್ಲಿ ಬಂದಾಗ ಈ ಪ್ರವೀಣ್ ನೆಟ್ಟರ್ ಅವರ ತಾಯಿ ಭೇಟಿ ಮಾಡಿದ ಹಾಗೆ ಸೌಜನ್ಯ ತಾಯಿಯನ್ನು ಏಕೆ ಈ ಪ್ರಧಾನಮಂತ್ರಿಗಳು ಭೇಟಿ ಮಾಡೋದಿಲ್ಲ ಎಂಬ ಒಂದು ಪ್ರಶ್ನೆಯು ಕೂಡ ಕಾಡ್ತದೆ. ಈಗ ಮತ್ತೆ DK Shivakumar ಉಪಮುಖ್ಯಮಂತ್ರಿ ಯಾವಾಗಲೂ ಕೂಡ ಕ್ಷೇತ್ರಕ್ಕೆ ಹೋಗ್ತಾರೆ. ಹಾಗಾದ್ರೆ ಆ ಒಂದು ಆ ನೊಂದ ಹೆಣ್ಣು ಮಗಳ ಪರವಾಗಿ, ಒಂದು ಬಡ ಒಕ್ಕಲಿಗ ಹೆಣ್ಣು ಮಗಳ ಪರವಾಗಿ ಏಕೆ ಅವರು ಧ್ವನಿ ಎತ್ತೋದಿಲ್ಲ ಅನ್ನೋದೇ ಒಂದು ಪ್ರಶ್ನೆ ಆಗಿಬಿಡ್ತದೆ. ಅಂದ್ರೆ ಇವರಿಗೆಲ್ಲರಿಗೂ ಬಡವರ ಹೆಣ್ಣು ಮಕ್ಕಳ ಮತಗಳು ಬೇಕು, ಒಂದು ದೌರ್ಜನ್ಯಕ್ಕೊಳಗಾದ ಹೆಣ್ಣು ಮಕ್ಕಳ ಪರವಾಗಿ ಯಾವ ನಾಯಕನೂ ಕೂಡ ಇಲ್ಲ ನಿಲ್ಲೋದಿಲ್ಲ ಅಂತ ಹೇಳಿದ್ರೆ ಒಂದು ವಿಪರ್ಯಾಸ ಅಂತಾನೆ ಹೇಳ್ಬೋದು. ಈ ಪ್ರಕರಣದಲ್ಲಿ ಮತ್ತೆ ಈ HD Kumaraswamy ಅವರು ನಾವು ಗಮನಿಸಿದ್ದೇವೆ, ಈ ಅವರು ಧರ್ಮ ಸಂರಕ್ಷಣೆ ಮಾಡಿದಾಗ ಟ್ವೀಟ್ ಮಾಡ್ತಾರೆ. ಅಂದ್ರೆ ಇವರಿಗೆ ಯಾವಾಗ ಬೇಕಾ ಆವಾಗ ಒಂದು ಒಕ್ಕಲಿಗರ ಮತಗಳನ್ನು ಬಳಸಿಕೊಳ್ಳುವ ಈ DK Shivakumar, R Ashok, DK Shivakumar, R Ashok ಮತ್ತು HD ಕುಮಾರಸ್ವಾಮಿಗಳು ಯಾವಾಗಲೂ ಕೂಡ ಒಕ್ಕಲಿಗರ ಮತವನ್ನೇ ಬಳಸಿಕೊಳ್ತಾರೆ ಅಂತಾನೆ ಹೇಳ್ಬೋದು. ಅಲ್ಲಿ ಧರ್ಮ ಸಂರಕ್ಷಣೆ ಆದಾಗ HD Kumaraswamy ಅವರು ಟ್ವೀಟ್ ಮಾಡ್ತಾರೆ, DK Shivakumar ಅವರು ಕೂಡ ಟ್ವೀಟ್ ಮಾಡ್ತಾರೆ, ಬೈಟ್ ಕೊಡ್ತಾರೆ. ಮತ್ತೆ R Ashok ಅವರು ಕೂಡ ಆಗಿನ ಗೃಹ ಸಚಿವರಾಗಿರ್ತಾರೆ. ಆ ಸಮಯದಲ್ಲಿ ಇದೇ ರೀತಿಯ ಒಂದು ತನಿಖೆ ನಡೆಸಿದ್ರ, ಆ ಒರಿಜಿನಲ್ ಸ್ವಾಬ್ ಅನ್ನು ಕೊಳಸಿ ಒಂದು ವಾರದ ನಂತರ ಅದು ಯಾವ ರೀತಿ ಟೆಸ್ಟಿಗೆ ಬರದ ಹಾಗೆ ಒಂದು ಪ್ರಯತ್ನ ಪಟ್ರ ಅಂತ ಹೇಳಿ ಒಂದು ಎಲ್ಲ ಪ್ರಶ್ನೆಯು ಕೂಡ ಕಾಡ್ತದೆ ಈ ಪ್ರಾಥಮಿಕ ಹಂತದಲ್ಲಿ. ಮೊನ್ನೆ ಒಬ್ರು ಕೇಸರಿ ಶಾಲ ಹಾಕಿದ ಒಬ್ಬ ಶಾಸಕ ಹೇಳ್ತಾನೆ, ಹಿಂದೂ ಮುಸ್ಲಿಂ ಅನ್ನೋ ಒಂದು ಬಣ್ಣವನ್ನು ಕಟ್ಟೋ ಪ್ರಯತ್ನವನ್ನು ಮಾಡ್ತಾರೆ ಈ ನೋಟ ಪ್ರಕರಣ ಮಾಡಿದ್ದು. ನಿಮಗೆ ತಾಕತ್ತಿದ್ರೆ, ದಮ್ಮಿದ್ರೆ ಸೌಜನ್ಯ ಬಗ್ಗೆ ಮಾತಾಡುವ ದಮ್ಮು ನಿಮಗೆ ತಾಕತ್ತು ಯಾರಿಗೂ ಇಲ್ಲ ಕೇಸರಿ ಹಾಕಿಕೊಂಡು ಬಂದಂತ ಈ ವ್ಯಕ್ತಿಗಳಿಗೆ ಅಂತಾನೆ ಹೇಳ್ಬೋದು. ಈ ಕೆಲವು ಸ್ಯಾಟಲೈಟ್ ಚಾನೆಲ್ಗಳಿದ್ದಾವಲ್ಲ, ಅವು ಸಂತೋಷ್ ರಾವ್ ಮೇಲೆ ಅಪೀಲ್ ಹೋದಾಗ ಮಾತ್ರ ಇವರಿಗೆ ಒಂದು ಧೈರ್ಯ ಬಂದು ಬಿಡುತ್ತೆ ತೋರ್ಸೋಕೆ. ಎಲ್ಲ ಪ್ರೈಮ್ ಟೈಮ್ ಅಲ್ಲಿ ಈ ಪಬ್ಲಿಕ್ ಟಿವಿ ರಂಗನಾಥ್ ಆಗಿರ್ಬೋದು, ಹಾಗೂ ಈ ಏಷ್ಯನ್ ಸುವರ್ಣ ನ್ಯೂಸ್ ನಲ್ಲಿ ಈ ಅಜಿತ್ ಹನುಮಕ್ಕನವರು ಹೇಳ್ತಾರೆ, ಇದುವರೆಗೆ ಆದ ತನಿಖೆಗೂ ಸಹ ಇದಕ್ಕೂ ಬಹಳಷ್ಟು ಯಾವುದೇ ಒಂದು ಸಂಶಯ ಇಲ್ಲ ಅಂತೇಳಿ ಒಂದು ಸಂತೋಷ್ ರಾವ್ನೇ ಆರೋಪಿ ಅನ್ನೋ ರೀತಿಯ ಒಂದು ಮಾತಿನ ಧಾಟಿ ಇರುತ್ತದೆ ಅಜಿತ್ ಹನುಮಕ್ಕನವರ ಒಂದು ಮಾತಿನಲ್ಲಿ. ಹಾಗಾದ್ರೆ ಅವರು ಯಾಕೆ ಈ ಸೌಜನ್ಯ ಪ್ರಕರಣದ ಬಗ್ಗೆ ಸರಿಯಾಗಿ ತನಿಖೆ ಮಾತಾಡೋದಿಲ್ಲ? ಹಾಗೂ TV9 ಪ್ರಾರಂಭಿಕ ಹಂತದಲ್ಲಿ ಸರಿಯಾಗಿ ಒಂದು ಇಡೀ ಕರ್ನಾಟಕಕ್ಕೆ ಗೊತ್ತಾಗುವ ಹಾಗೆ ಮಾಡಿದ್ದು 2013ರಲ್ಲಿ TV9 ಅಂತಾನೆ ಹೇಳ್ಬೋದು. ಅದು ಒಂದು ಪ್ರಾರಂಭಿಕ ಹಂತದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಆದರೆ ಈಗಿನ ಒಂದು ರೀತಿಯನ್ನು ಗಮನಿಸಿದಾಗ ಅದು ಒಂದು ಕೂಡ ಈ ಒಂದು ಎಲ್ಲ ರೀತಿಯನ್ನೇ ಆಗಿದೆ ಅಂತಾನೆ ಹೇಳ್ಬೋದು, ಎಲ್ಲರಲ್ಲೂ ಒಂದಾಗಿದೆ ಅಂತಾನೆ ಹೇಳ್ಬೋದು. ಈಗಿನ ಸ್ಯಾಟಲೈಟ್ ಚಾನೆಲ್ಗಳು ಯಾಕೆ ಒಂದು ಈ ದರ್ಶನ್ ರೀತಿಯ ಪ್ರಕರಣದ ರೀತಿಯನ್ನೇ ಯಾಕೆ ತೋರಿಸೋದಿಲ್ಲ ಅನ್ನೋದೇ ಒಂದು ಪ್ರಶ್ನೆಯಾಗಿ ಕಾಡ್ತದೆ ಅಂತಾನೆ ಹೇಳ್ಬೋದು. ಮೊದಲೆಲ್ಲ ಕೋರ್ಟಿಗೆ ಹೋಗಿ ಇಲ್ಲಿ ಬೀದಿ ಯಾಕೆ ಹೋರಾಟ ಮಾಡ್ತೀರಾ ಅಂತ ಹೇಳ್ತೀರಾ. ಈಗ ಕೋರ್ಟಿಗೆ ಹೋದ್ರೂ ಕೂಡ ಒಂದು ನೋಟಿಸ್ಗೆ ಉತ್ತರ ಕೊಡೋದಿಲ್ಲ ಸರಿಯಾಗಿ ಅಂತ ಹೇಳಿದ್ರೆ ಇದರಲ್ಲಿ ಏನೋ ಒಂದು ಯಾವುದೋ ಒಂದು ಕುಟುಂಬವನ್ನು ರಕ್ಷಣೆ ಮಾಡೋಕೆ ಈ ದೇಶದ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಎಲ್ಲರೂ ಸೇರಿ ಒಂದು ಕುಟುಂಬವನ್ನು ರಕ್ಷಣೆ ಮಾಡ್ತಾರೆ. ಹಾಗೂ ಈ ಸ್ಯಾಟಲೈಟ್ ಚಾನೆಲ್ಗಳು ಕೂಡ ರಕ್ಷಣೆ ಮಾಡ್ತಿದ್ದಾವೆ ಅಂತ ಹೇಳಿ ಸ್ಪಷ್ಟವಾಗಿ ಕಾಣ್ತದೆ. ಅದೇ ಯಾಕಂತ ಹೇಳಿದ್ರೆ ಒಟ್ಟು 7 ಜನ ಸಾಕ್ಷಿಗಳು ಸೌಜನ್ಯ ಪ್ರಕರಣದಲ್ಲಿ ಸತ್ತೋದ್ರು ಕೂಡ ಯಾರು ಕೂಡ ಅದ್ರ ಬಗ್ಗೆ ಇದು ತನಿಖೆ ನಡೆಸಿಲ್ಲ, ಅದನ್ನು ಕೂಡ ಯಾವುದೇ ಚಾನೆಲ್ ಕೂಡ ನ್ಯೂಸ್ ಮಾಡಿಲ್ಲ ಅಂತ ಹೇಳಿದ್ರೆ ಇದು ಒಂದು ವ್ಯವಸ್ಥಿತವಾಗಿ ಜನರನ್ನು ದಾರಿ ತಪ್ಪಿಸ್ತಾನೆ ಬಂದಿದ್ದಾರೆ ಇಷ್ಟು ವರ್ಷಗಳ ಕಾಲ ಅಂತಾನೆ ಹೇಳ್ಬೋದು. ಈ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಬಗ್ಗೆ ವಸಂತ ಬಂಗೇರ್ ಅವರು ಹೇಳ್ತಾರೆ, ಸೌಜನ್ಯ ಪ್ರಕರಣ ಸರಿಯಾದ ತನಿಖೆ ನಡೀತಿತ್ತು, ಆ ಸಮಯದಲ್ಲಿ CID ಅಧಿಕಾರಿ ಮುರುಗನ್ ಅವರ ಬದಲಾವಣೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಮಾಡಿದ್ರು ಅಂತ. ಆದ್ರೆ ಮತ್ತೆ ಅವರು ನರೇಂದ್ರ ಮೋದಿ ಅವರು ಹೇಳ್ತಾರೆ, ಈ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿ. ಹಾಗಾದ್ರೆ ಇದು ಯಾವ ಬೇಟಾನ ಬಚಾವ್ ಮಾಡಿದ್ರು ಅನ್ನೋದೊಂದು ಪ್ರಶ್ನೆ ಕೂಡ ಕಾಡ್ತದೆ ಅಂತಾನೆ ಹೇಳ್ಬೋದು. ಇವರಿಗೆ ಸೌಜನ್ಯ ಪ್ರಕರಣದ ಬಗ್ಗೆ ಒಂದು ಹಿಂದೂ ಹೆಣ್ಣು ಮಗಳ ಬಗ್ಗೆ ಮಾತನಾಡುವ ಧೈರ್ಯ ಇಲ್ಲ. ಹಾಗೂ ಈ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯಳ ಬ್ಯಾಗ್ ಒದ್ದೆ ಆಗಿಲ್ಲ, ಪುಸ್ತಕಗಳನ್ನು ಕೂಡ ತೆಗೆದು ಹಾಕಿದ್ದಾರೆ ಹಾಗೂ ಮನೆಯಿಂದ ಒಳ ಉಡುಪುಗಳನ್ನು ತಂದು ರಿಪೋರ್ಟ್ನಲ್ಲಿ ಸೇರಿಸಿದ್ದಾರೆ ಮತ್ತು ವೆಜಿನಲ್ ಸ್ವಾಬ್ನನ್ನು ಒಂದು ವಾರದ ನಂತರ ಕೊಳೆಸಿ ಕಳಿಸಿದ್ದಾರೆ. ಯಾವುದೇ ಟೆಸ್ಟಿಗೆ ಬರೆದಿದ್ದ 10 ದಿನಗಳ ಕಾಲ ಇಟ್ಕೊಂಡು ಮತ್ತು ಆ ದೇಹದಲ್ಲಿ ಇದ್ದ ಒಂದು 6 ಗಂಟೆಯಲ್ಲಿಯೂ ಕೂಡ ಅವಳು ಊಟ ಮಾಡಿದ್ದಾಳೆ. ಅದನ್ನು ಕೂಡ ಯಾವುದೇ ಟೆಸ್ಟ್ಗಳನ್ನು ಕೂಡ ಈ ಡಾಕ್ಟರ್ ಆದಮ್ ಮಾಡಿಲ್ಲ. ಈ ತನಿಖಾಧಿಕಾರಿ ಯೋಗೀಶ್ ಕುಮಾರ್ ಸರಿಯಾಗಿ ಯಾಕೆ ತನಿಖೆ ನಡೆಸಿಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡ್ತದೆ ಅಂತಾನೆ ಹೇಳ್ಬೋದು. ಹಾಗೂ ಈ ಸಂತೋಷ್ ರಾವ್ ಸೌಜನ್ಯನ ಪ್ರಕರಣದಲ್ಲಿ ಅತ್ಯಾಚಾರ ಮಾಡಿದ್ರೆ ಸಂತೋಷ್ ರಾವ್ನ ಉಗುರಿನಲ್ಲಿ ಗುರುತಿದ ಗಾಯಗಳಿದೆ ಅಂತ ಹೇಳ್ತಾರೆ. ಆ ಫೋಟೋಗಳಲ್ಲಿ ನಾವು ಸ್ಪಷ್ಟವಾಗಿ ನೋಡ್ಬೋದು, ಸೌಜನ್ಯಳ ಉಗುರುಗಳೇ ಇಲ್ಲ ಹಾಗೂ ಯೂನಿಫಾರ್ಮ್ ಕೂಡ ಒದ್ದೆ ಆಗಿಲ್ಲ, ಬ್ಯಾಗ್ ಕೂಡ ಒದ್ದೆ ಆಗಿಲ್ಲ ಅಂತಾನೆ ಹೇಳ್ಬೋದು. ಹಾಗೂ ಸೌಜನ್ಯಳ ಫ್ರೆಂಡ್ ಅರ್ಷದ್ ಖಲೀಫಳ ತನಿಖೆಯನ್ನು ಕೂಡ ಸರಿಯಾಗಿ ನಡೆಸಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವಳ ಪಕ್ಕದಲ್ಲಿ ಅವಳು ಬಸ್ ಇಳಿದು ಹೋಗುವಾಗ ಅವಳ ಪಕ್ಕದಲ್ಲಿ ಕೂತಿದ್ದು ಸೌಜನ್ಯಳ ಫ್ರೆಂಡ್ ಅರ್ಷದ್ ಖಲೀಫ್ ಎಂಬ ಒಂದು ಮುಸ್ಲಿಂ ವಿದ್ಯಾರ್ಥಿನಿ ಅಂತಾನೆ ಹೇಳ್ಬೋದು. ಅವಳನ್ನು ಸಾಕ್ಷಿಯಾಗಿ ಎಲ್ಲೂ ಕೂಡ ಪರಿಗಣಿಸಿಲ್ಲ. ಬಹಳಷ್ಟು ಲೋಪದೋಷಗಳು ಈ ಸೌಜನ್ಯ ಪ್ರಕರಣದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಅಂದರೆ ಈ ಇಷ್ಟು ವರ್ಷಗಳ ಕಾಲ ಈ ಒಂದು ರಾಜಕೀಯ ಮುಖಂಡರುಗಳು ಹಾಗೂ ಎಲ್ಲರೂ ಸೇರಿ ಒಂದು ಕುಟುಂಬವನ್ನು ಕಾಪಾಡ್ತಾ ಇದ್ದಾರೆ.